ಬಸವನ ಬಾಗೇವಾಡಿಯ ಹೂವಿನ ಹಿಪ್ಪರಗಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಗ್ರಾಮಸ್ಥರು ಬೀಗ ಜಡಿದು ಪ್ರತಿಭಟನೆ ಮಾಡಿದ್ದಾರೆ. ವಿಷಯ ಏನಪ್ಪಾ ಅಂತಂದ್ರೆ ಅಭಿವೃದ್ಧಿ ಶೂನ್ಯ. ಎಷ್ಟೇ ಮನವಿ ಕೊಟ್ಟರೂ ಸಹ ಇದುವರೆಗೂ ಭ್ರಷ್ಟ ಅಧಿಕಾರಿಗಳು ಗ್ರಾಮದ ಅಭಿವೃದ್ಧಿಗೆ ಕೈ ಜೋಡಿಸದೇ ಇರುವಂಥದ್ದು. ಬನ್ನಿ, ಅವ್ರ ಬಾಯಲ್ಲೇ ಕೇಳೋಣ ಏನು ಹೇಳ್ತಾರೆ ಅಂತ.
ಬೇಕೇ ಬೇಕು. ಅಲ್ಲಿಯವರೆಗೆ ಹೋರಾಟ ಬೇಕೇ ಬೇಕು.
ಅಂತೇಳಿ ಪಂಚಾಯತಿ ಪ್ರಭಾರಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನಾನು. ಮೂಲ ನನ್ನ ಮನು ಗ್ರಾಮ ಪಂಚಾಯತಿ ಇದು ಇನ್ಚಾರ್ಜ ನನಗೆ ವಹಿಸ್ಯಾರ. ನಾನು 23ನೇ ತಾರೀಕಿಗೆ ನನಗೆ ಆದೇಶ ಸಿಗೈತಿ. ಅದಕ್ಕೆ ನಾ 25ಕ್ಕೊಮ್ಮೆ ಅಗಸಬಾಳಕ್ಕೆ ಹೋಗಿದ್ದೆ. ಹೋಗಿ ಎಲ್ಲ ನೋಡ್ಕೊಂಬಂದೀನಿ. ನೋಡ್ಕೊಂಬಂದಾಗ ಕೆಲಸ ನಿಜ ಅರು ಒತ್ತುವರಿ ಆಗ್ಯಾವು, ಅವೆಲ್ಲ ನೋಡ್ಕೊಂಬಂದಿನಿ ನಾ. ಒತ್ತುವರಿ ಆಗ್ಯಾವ, ಕಟ್ಟ್ಯಾರ, ಕಲ್ಲು ಒಗದಾರ, ರಸ್ತೆ ಕಟ್ಟಿಗೆ ಹಾಕ್ಯಾರ, ಎಲ್ಲ ಹಾಕ್ಯಾರ. ಅದು 30 ಫುಟ್ ರಸ್ತೆ ಐತೆ, ಎಲ್ಲ ಸಾರ್ವಜನಿಕ ತಿಳಿಸ್ಯಾರ. ಎಲ್ಲ ಯುವಕರು ಬಂದು ಹೋಗಿದ್ದು ಕರೆ, ಅದು ನಮ್ಮ ಕಡೆ ಬಂದಾರ. ನಾ 25ನೇ ತಾರೀಕಿಗೆ, 23ಕ್ಕೆ ಆರ್ಡರ್, 25ಕ್ಕೆ ಬಂದು ಜಾಯ್ನಿಂಗ್ ಸರ್ ನಾನು. ಇವತ್ತು 13 ತಾರೀಕು. ಅದಕ್ಕೆ ನಾನು ಎಲ್ಲ ವಿಷಯ ತಿಳ್ಕೊಂಡು ಸಂಬಂಧ ಅವ್ರು ಹೇಳಿದೆ, ಒಂದು ಸ್ವಲ್ಪ ಟೈಮ್ ಕೊಡ್ರಿಪ್ಪ, ಮಾಡ್ತೀನಿ ಅಂತ ಹೇಳಿದ್ದು ನಿಜ. ನಮ್ಗೆ ಯುವ ಸಾಹೇಬ್ರು ಕಾರ್ಮಿಕ ಅಧಿಕಾರಿಗಳು ಹೇಳ್ಯಾರ ನನಗೆ, ಅದಕ್ಕೆ ಭಾಳ ಮಂದಿ ಭಾಳ ಫೋನ್ ಮಾಡಕತ್ತಾರಪ್ಪ, ಅದ್ರ ಸಲುವಾಗಿ ಅದನ್ನು ನೋಡ್ತಂದ್ರೆ ಹೋಗಿ ನೋಡ್ಕೊಂಬಂದಿನಿ. ಅದಕ್ಕೆ ನನಗೆ ಎಲ್ಲ ಗೊತ್ತಾಗೋ ಸಂಬಂಧ ನಾವು ಒಂದು ಸಾಮಾನ್ಯ ಮೀಟಿಂಗ್ ಕರೆದಿದ್ದೆ ಅವತ್ತು, ಸಾಮಾನ್ಯ ಸಭೆ ಕರೆದಿದ್ದೆ. ಆ ಸಭೆದ ಹೋಗಿ ಚರ್ಚೆ ಮಾಡ್ಕೊಂಡು ಅದನ್ನು ಮಾಡಬೇಕು. ಯಾರು ಒತ್ತುವರಿ ಮಾಡಿ ಅವ್ರಿಗೆ ನೋಟಿಸ್ ಕೊಡ್ಬೇಕು ಮೊದಲು. ಹಂಗೆ ಒಮ್ಮೆ ಕಿತ್ತಕ್ಕೋರ ಅವ್ರು ನನಗೆ ಇದು ಮಾಡೋದಿಲ್ಲ, ಅದಕ್ಕೆ ನೋಟಿಸ್ ಕೊಡ್ಬೇಕು. ನೋಟಿಸ್ ಕೊಟ್ಟು ಆಮೇಲೆ JCB ತೊಗೊಂಡು ಅದನ್ನು ಕಿತ್ಸಿ ಮಾಡಿ ಮಾಡ್ಬೇಕಂತ ವಿಚಾರ ಇಟ್ಕೊಂಡು ಇವತ್ತು ನಾನು ಸಭೆ ಕರೆದಿದ್ದೆ. ಆ ಸಭೆಗೆ ಇವತ್ತು ಅಡ್ಡಿಯಾಗಿ ಸಭೆ ಬಂದಾದ್ರೆ ಅದಕ್ಕೆ ಮುಂದೆ ಈಗ ಇವ್ರು ಮನವಿ ಅಂತ ಕೊಟ್ಟಾರ. ಆ ಮನವಿ ತೊಗೊಂಡು ಪರಿಶೀಲನೆ ಮಾಡಿ 4 ದಿನದಾಗ ಅದನ್ನು ಮಾಡೋ ಕ್ರಮಕ್ಕೆ ಹಾಕೋತೀನಿ. SY Kumbar ಅಂತ ಹೇಳಿ ಸರ್.
ಇವತ್ತು ಹೂವಿನಹಿಪ್ಪರಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರೋಂಥ 7ನೇ ವಾರ್ಡ್ ಅಗಸಬಾಳ ಗ್ರಾಮ, ಅದು ಹೂವಿನಹಿಪ್ಪರಗಿ ಗ್ರಾಮ ಪಂಚಾಯತಿ ಒಳಗಡೆ ಬರುತ್ತೆ 7ನೇ ವಾರ್ಡ್ ಅದು. ಇವತ್ತು ಇಷ್ಟೆಲ್ಲ ಜನ ಸೇರೋಕ್ಕೆ ಕಾರಣ, ಸುಮಾರು 1-2 ತಿಂಗಳಿಂದನೂ ನಾವು ಅವ್ರಿಗೆ ಮನವಿ ಕೊಟ್ಟಿದ್ವಿ, ಗ್ರಾಮ ಪಂಚಾಯತ್ PDO ಅವ್ರಿಗೆ ಮನವಿ ಕೊಟ್ಟಿದ್ದಾರೆ, ಎಲ್ಲ ಸಾರ್ವಜನಿಕರು ಸೇರಿ ಒಂದು 50 ಜನ ಬಂದು ಮನವಿ ಕೊಟ್ಟಿದ್ದಾರೆ. ತಾಲೂಕು ಪಂಚಾಯತ್ AO ಹತ್ರ ಹೋಗಿದ್ದೀವಿ. ಇಲ್ಲಿವರೆಗೂ ಯಾವುದೇ ರೀತಿಯಲ್ಲಿ ಅಗಸಬಾಳ ಗ್ರಾಮದಲ್ಲಿ ಏನು 7ನೇ ವಾರ್ಡ್ನಾಗ ಸಮಸ್ಯೆ ಆಗ್ಯದ ಅಂದ್ರೆ, ಸರಿಯಾಗಿ ಮಳೆ ಬಂದಿದ್ದರಿಂದ ಸರಿಯಾಗಿ ಸಾರ್ವಜನಿಕ ಅಡ್ಡಾಡಕ್ಕೆ ರಸ್ತೆಗಳಿಲ್ಲ, ಕೆಸರಾಗ್ಯಾವು, ಒಂದು ಗಾಡಿ ಬೈಕ್ಗಳು ಗ್ರಾಮದಲ್ಲಿ ಬಲ್ಪ್ ಇಲ್ಲ. ಮತ್ತು ಏನದ ಊರಾಗ ಏನದ ಒತ್ತುವರಿ, ಕೆಲವೊಂದು ಒತ್ತುವರಿ ಆಗಿ ಅವ್ರನ್ನ ಸಾರ್ವಜನಿಕ ಅನುಕೂಲ ಮಾಡೋಕೆ ಯಾರೇ ಇದ್ರೂ ತೆಗೆದು ಎಲ್ರಿಗೂ ಅನುಕೂಲ ಮಾಡಿಕೊಡ್ಬೇಕು ಪ್ರತಿಯೊಬ್ಬರದು. ಮತ್ತು ಒಂದು ಕುಡಿಯುವ ನೀರಿನ ಘಟಕ ಇದೆ ಅಗಸಬಾಳ ಗ್ರಾಮದಲ್ಲಿ. ಇಲ್ಲಿವರೆಗೂ ಒಂದು ವರ್ಷ ಆಯಿತು ಜನರು ಇಲ್ಲಿವರೆಗೂ ಒಂದು ಕುಡಿಯಾಕ ಫಿಲ್ಟರ್ ನೀರು ಇದ್ರೂ ಸಹ ಅದನ್ನು ರಿಪೇರಿ ಮಾಡಿ ಅದನ್ನು ವ್ಯವಸ್ಥಿತವಾಗಿ ಜನರಿಗೆ ಸಾರ್ವಜನಿಕ ನೀರು ಕೊಡೋಕತ್ತಿಲ್ಲ ಗ್ರಾಮ ಪಂಚಾಯತ್ ಹೂವಿನಹಿಪ್ಪರಗಿ. ಮತ್ತು ಏನಾಗಿದೆ ಇನ್ನೊಂದಂದರೆ, ಯಾವುದೇ ರೀತಿಯ ವಿವಿಧ ಹಣಕಾಸು, 15 ಹಣಕಾಸು ಇರ್ಬೋದು, ವರ್ಗ ಒಂದು ಎಲ್ಲಾನು ಎಲ್ಲ ಅನುದಾನಗಳನ್ನು
ಅಲ್ಲಿ ಕೇಳಿಕೊಳ್ಳೋದೇನೆಂದರೆ, ಗ್ರಾಮ ಪಂಚಾಯತಿ ನಮಗೆ ಸಂಬಂಧಪಟ್ಟಿದ್ದು ಹೂವಿನಹಿಪ್ಪರಗಿ ಗ್ರಾಮ ಪಂಚಾಯತಿಗೆ ನಾವು ಕೆಲವೊಂದು ಕಡೆ ಎಲ್ಲಾನು ಅರ್ಜಿ ಕೊಟ್ಟೇವಿ, ಎಲ್ಲಾನು ಕೊಟ್ಟೇವಿ. ನಾನು ಕಟ್ಟಿಲ್ಲ, ಆದರೂ ಇವತ್ತಿನ ಮಟ್ಟಿಗೆ 2001ರ ಕಟ್ಟೀನಿ. 2016ರಾಗ ನನಗೆ ಪೈಖಾನೆ ಬಿಲ್ ತೆಗೆದೀನಿ ಅಂತ ಹೇಳ್ಯಾರ. ಯಾರು ಹೇಳಿದ್ರು? ಮೇಡಮ್ ಅವ್ರು ಹೇಳ್ಯಾರ. ಆದ್ರೆ ಆ ಬೋಗಸ್ ಹೇಳ್ಯಾರೋ ಏನು ಗೊತ್ತಿಲ್ಲ, ಅದನ್ನು ಬಿಲ್ ತೋರಿಸ್ಬೇಕು ನನಗೆ. ಅವ್ರು ಏನು ತೆಗೆದಾರಲ್ಲ, ನನ್ನ ಮನೆ ಒಳಗಿನ ಬಿಲ್ಲ ತೋರಿಸ್ಬೇಕು. ಅದೊಂದು GPS ಓರಿ ಇದೇ ಇದು ಮೇಡಮ್ ತೆಗೆದಾರ, ತೆಗೆದ್ರಿ ಹೇಳ್ಯಾರ.